ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಚಾನೆಲ್ ಅನ್ನ ಲೈಕ್ ಮಾಡಿ. ಲೈಕ್ ಮಾಡಬೇಕಾದ್ರೆ ಅಲ್ಲಿ ಒಂದು ಐಪ್ ಅನ್ನುವಂತಹ ಒಂದು ಸಿಂಬಲ್ ಕಾಣಿಸುತ್ತೆ, ನನ್ನ ಚಾನೆಲ್ಗೆ ಐಪ್ ಕೊಡ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ BCA ವಿದ್ಯಾರ್ಥಿಗಳಿಗಾಗಿ ಅತಿಥಿ ಮತ್ತು ಕೋತಿ ಅನ್ನುವಂತಹ ಈ ಒಂದು ವಸುಧೇಂದ್ರ ಅವರು ಬರೆದಿರ್ತಕ್ಕಂತಹ ಪ್ರಬಂಧದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೋಡಿ, ಈ ಪ್ರಬಂಧದ ಆಶಯ ಏನ್ ಹೇಳುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಗಮನಿಸ್ತಾ ಹೋಗೋಣ. ನೋಡಿ, ಮಾನವನ ದುರಾಸೆಯ ಫಲವಾಗಿ ತನ್ನ ಕಣ್ಣಿಗೆ ಅಥವಾ ತನ್ನ ಮನಸ್ಸಿಗೆ ಬೇಕಾಗಿರ್ತಕ್ಕಂತಹ ಎಲ್ಲಾ ವಸ್ತುಗಳು ನನಗೇ ದಕ್ಬೇಕು, ನನಗೇ ಸಿಗ್ಬೇಕು ಅಂತ ಹೇಳಿ ನಿರಂತರವಾಗಿ ಪ್ರಕೃತಿ ಹಾಗೂ ಪ್ರಾಣಿಗಳ ಮೇಲೆ ದಾಳಿಯನ್ನ ನಡೆಸ್ತಾ ಇರ್ತಕ್ಕಂತಹ ಸ್ವಾರ್ಥಿ ಜೀವಿ ಯಾರಪ್ಪ ಅಂದ್ರೆ ಮನುಷ್ಯ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದು ಮನುಷ್ಯ ಮರ್ತೋಗ್ಬಿಟ್ಟಿದ್ದಾನೆ, ಏನಂದ್ರೆ ಈ ಸೃಷ್ಟಿಯಲ್ಲಿ ಜನಿಸಿರ್ತಕ್ಕಂತಹ ಪ್ರತಿ ಜೀವಿಗೂ ಬದುಕುವಂತಹ ಒಂದು ಹಕ್ಕಿದೆ ಅನ್ನುವಂತಹ ವಿಚಾರ ಮರ್ತೋಗಿದ್ದಾನೆ. ಹಾಗೇನೆ ಅವನು ಎಷ್ಟರ ಮಟ್ಟಿಗೆ ಇಲ್ಲಿ ಎಲ್ಲ ಒಂದ್ ಕಡೆ ಮಾನವೀಯತೆಯನ್ನ ಮರ್ತಿದ್ದಾನೆ ಅಂತ ನಾವು ಗಮನಿಸೋದಾದ್ರೆ, ಕಣ್ಣಿಗೆ ಕಾಣುವಂತಹ ಕೋತಿಯನ್ನ ತನ್ನ ಆಹಾರವಾಗಬೇಕೆಂಬ ಒಂದು ಬಯಕೆ ಇಲ್ಲಿ, ಬಯಕೆಯ ಒಬ್ಬ ವ್ಯಕ್ತಿ ಇಲ್ಲಿ, ವಿದೇಶಿ ವ್ಯಕ್ತಿಯಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಎಷ್ಟರ ಮಟ್ಟಿಗೆ ಮನುಷ್ಯ ಸ್ವಾರ್ಥಿಯಾಗಿದ್ದಾನೆ ಅಂತಕ್ಕಂಥ ವಿಚಾರಗಳನ್ನು ನಾವು ಗಮನಿಸ್ತಾ ಹೋಗ್ಬೋದು ಈ ಒಂದು ಪ್ರಬಂಧದಲ್ಲಿ. ಹಾಗಾದ್ರೆ ಈ ಪ್ರಬಂಧದಲ್ಲಿ ಅನೇಕ ಪಾತ್ರಗಳು ಬಂದು ಹೋಗಿವೆ. ಹಾಗೆ ಎಷ್ಟೋ ಜನ ವಿದ್ಯಾರ್ಥಿಗಳು ಸರ್ ಈ ಒಂದು ಪ್ರಬಂಧದ ಬಗ್ಗೆ ನೀವು ತರಗತಿ ಮಾಡ್ಕೊಡ್ಬೇಕು ಅಂತ ಕೂಡ ಇಲ್ಲಿ ಕಮೆಂಟ್ಸ್ ಅನ್ನ ಮಾಡಿದ್ರು. ಹಾಗಾಗಿ ಇಲ್ಲಿ ನಾವು ಗಮನಿಸೋದಾದ್ರೆ ಪಾತ್ರ ಪರಿಚಯವನ್ನ ನಾವು ನೋಡೋದಾದ್ರೆ, ಯಾಕೆಂದ್ರೆ ನನ್ನ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕವನ್ನ ಪಡ್ಕೊಳ್ಳಿ ಅನ್ನೋದೇ ನನ್ನ ತರಗತಿಯ ಉದ್ದೇಶ. ಹಾಗಾಗಿ ನೋಡಿ, ಪಾತ್ರ ಪರಿಚಯವನ್ನ ನಾವು ನೋಡೋದಾದ್ರೆ ಲೇಖಕರು, ಹಾಗೆ ಸಂದೀಪ್ ಅಂದ್ರೆ ನಿರೂಪಕರ ಬಾಸ್, ಆ ಕಂಪನಿಯ ಒಬ್ಬ ಬಾಸ್. ಹಾಗೇನೆ ಇಲ್ಲಿ ವಿದೇಶಿ ವ್ಯಕ್ತಿಗಳಿದ್ದಾರೆ. ಮುಂದುವರೆದಂತೆ ನಾವು ಪ್ಯಾಟ್ರಿಕ್ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿ, ಹಾಗೇನೆ ಆಂಡಿ ಮತ್ತು ಜೇಫ್, ಸ್ಮಿತಾ ಅಗರ್ವಾಲ್, ಲಿಸ್ಸಾ ಲೊಟ್ಟೆ, Jang, John Liver, Steve Smith, David, ಹಾಗೆ ಸೂಸನ್, ಬೆಕ್ಕಿ, ವಿವೇಕ್, ಹೀಗೆ ಅನೇಕ ಪಾತ್ರಗಳು ಈ ಒಂದು ಪ್ರಬಂಧದಲ್ಲಿ ಬರ್ತವೆ. ಅದರೊಳಗೂ ಪ್ರಮುಖವಾಗಿರ್ತಕ್ಕಂತಹ ಪಾತ್ರಗಳನ್ನ ನಾನು ನಿಮ್ಗೆ ತಿಳಿಸಿದೀನಿ ಅಂತ ಹೇಳ್ತಾ ಈಗ ನೇರವಾಗಿ ಪ್ರಬಂಧವನ್ನ ನಾವು ಗಮನಿಸ್ತಾ ಹೋಗೋಣ, ಅದರ ವಿವರಣೆಯನ್ನ ತಿಳ್ಕೊಳ್ಳೋಣ. ಈಗ ನಿರೂಪಕರು ಅಥವಾ ಲೇಖಕರು ಯಾರಿಲ್ಲಿ? ವಸುಧೇಂದ್ರ ಅವರು. ಇವರು ಒಂದು ಕಂಪನಿಯ ಇಲ್ಲಿ ಏನಪ್ಪಾ ಅಂದ್ರೆ ಈ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಒಂದು ಕಂಪನಿಯಲ್ಲಿ, ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಇವರು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ಅನೇಕ ವಿದೇಶಿ ವ್ಯಕ್ತಿಗಳನ್ನ ಇವರು ಭೇಟಿ ಮಾಡುವಂತಹ, ಅವರೊಡನೆ ಈ ಪ್ರಾಜೆಕ್ಟ್ ವಿಚಾರದ ಬಗ್ಗೆ ಚರ್ಚೆ ಅಥವಾ ವಿಚಾರ ವಿನಿಮಯವನ್ನ ಮಾಡುವಂತಹ ಅನೇಕ ಅವಕಾಶಗಳು ಅವ್ರಿಗೆ ಸಿಗ್ತವೆ. ಹಾಗೇನೆ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ವಿದೇಶಿ ಈ ಒಂದು ವ್ಯಕ್ತಿಗಳು ಇಲ್ಲಿ ಬಂಡವಾಳವನ್ನ ಹೂಡಿಕೆ ಮಾಡೋದಿರ್ಬೋದು ಅಥವಾ ತಮ್ಮ ಪ್ರಾಜೆಕ್ಟ್ ನ ವಿಚಾರ ವಿನಿಮಯಗಳನ್ನ ಮಾಡ್ಕೊಳ್ತಕ್ಕಂಥದ್ದಿರ್ಬೋದು. ಹೀಗೆ ಈ ವಿದೇಶಿ ವ್ಯಕ್ತಿಗಳು ಅಥವಾ ನಾವೇನ್ ಮಾಡ್ತಾ ಇದೀವಿ ಇವರನ್ನ ವಿದೇಶಿ ಬಂಡವಾಳಗಾರರು ಅಂತಕ್ಕಂಥದ್ದನ್ನ ಈ ಪ್ರಾಜೆಕ್ಟ್ ಮೇಲೆ ಇಂತಿಷ್ಟು ಹಣವನ್ನ ಬಂಡವಾಳವನ್ನ ಹೂಡಿಕೆ ಮಾಡ್ತಕ್ಕಂತಹ ವ್ಯಕ್ತಿಗಳು ಕೂಡ ಆಗಿರ್ತಾರೆ. ಇಲ್ಲಿ ಇವರು ಮ್ಯಾನೇಜರ್ ಆಗಿರ್ತಕ್ಕಂಥದ್ದು ಅಥವಾ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಅನೇಕ ವ್ಯಕ್ತಿಗಳ ಬಗ್ಗೆ ಪ್ರಾಜೆಕ್ಟ್ಗಳ ವಿಚಾರದಲ್ಲಿ, ಕಂಪನಿಯ ಪ್ರಾಜೆಕ್ಟ್ಗಳ ವಿಚಾರದಲ್ಲಿ ಅನೇಕ ವಿದೇಶಿ ವ್ಯಕ್ತಿಗಳನ್ನ ಇವರು ಭೇಟಿ ಮಾಡ್ತಾರೆ. ಅವರು ವಿದೇಶಿ ವ್ಯಕ್ತಿಗಳು ಆ ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಅವರ ಒಂದು ಪ್ರಶ್ನೆಯನ್ನ ಕೇಳುವಂತಹ ಒಂದು ಕುತೂಹಲ ಯಾವಾಗ್ಲೂ ಕೂಡ ನಮ್ಮ ನಿರೂಪಕರಿಗಿರುತ್ತೆ. ನೋಡಿ, ಬೆಂಗಳೂರಿನ ಬಗ್ಗೆ ಅನೇಕ ಜನ ಹೇಳ್ತಾ ಇರ್ತಾರೆ. ಒಂದ್ ಕಡೆ ಉದ್ಯಾನ ನಗರಿ ಅಂತ ಮಾತಾಡ್ತಾ ಇರ್ತಾರೆ, ಇನ್ ಕೆಲವರು ಅಯ್ಯೋ ಟ್ರಾಫಿಕ್ ಅಂದ್ರೆ ತುಂಬಾ ಭಯಂಕರವಾಗಿದೆ ಬೆಂಗಳೂರಿನಲ್ಲಿ ಅಂತಕ್ಕಂಥದ್ದು. ಹಾಗೆ ಈಗ ಬೇರೆ ಬೇರೆ, ಯಾಕೆಂದ್ರೆ ಬೆಂಗಳೂರಿನ ಅಥವಾ ಈ ಒಂದು ಪರಿಸರದ ಬಗ್ಗೆ ಅದರ ವಿಚಾರಗಳ ಬಗ್ಗೆ ಕೇಳುವಂತಹ, ಅಂದ್ರೆ ಬೇರೆ ವಿದೇಶಿ ವ್ಯಕ್ತಿಗಳಿಗೆ ಕೇಳುವಂತಹ ಒಂದು ಕುತೂಹಲ ಇದೆ. ಆದ್ರೆ ಒಂದ್ಸಾರಿ ಇಲ್ಲಿ ಪ್ಯಾಟ್ರಿಕ್ ಅನ್ನುವಂತಹ ಇಂಗ್ಲೆಂಡಿನಿಂದ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ವಿದೇಶಿ ವ್ಯಕ್ತಿ, ಇಂಗ್ಲೆಂಡಿನಿಂದ ಬಂದಿರತಕ್ಕಂತಹ ಪ್ಯಾಟ್ರಿಕ್. ಅವನ್ನ ಇಲ್ಲಿ ಲೇಖಕರು ಏನ್ ಮಾಡ್ತಾ ಇದ್ರೆ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಹೇಗಿದೆ ನಮ್ಮ ಊರು ಅಥವಾ ನಮ್ಮ ಬೆಂಗಳೂರು ಹೇಗಿದೆ ಅಂತ ಕೇಳಿದಾಗ ಅವ್ರು ಏನ್ ಮಾಡ್ತಾರೆ, ಏನ್ರಿ ನಿಮ್ ಊರಲ್ಲಿ ಇಷ್ಟೊಂದು ಹದ್ದುಗಳಿವೆ ಅಂತಕ್ಕಂಥ. ನೋಡಿ, ನಾನು ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ ಮೊದಲನೇ ಚಿತ್ರ ಅಲ್ಲಿ ಹದ್ದುಗಳು ಹಾರಾಡ್ತಾ ಇರ್ತಕ್ಕಂಥದ್ದು. ಏನ್ರಿ ಬೆಂಗಳೂರಿಗೆ ಬಂದಿದ್ದಾರೆ ಪ್ಯಾಟ್ರಿಕ್ ಇಂಗ್ಲೆಂಡಿನಿಂದ, ಅವರನ್ನ ಭೇಟಿಯಾದಂತಹ ಲೇಖಕರು ಇವರಿಬ್ರು ಸಂವಾದ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಮಾತುಕತೆ ಆಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಏನ್ರಿ ಇಷ್ಟು ನಿಮ್ ಊರಿನಲ್ಲಿ ಇಷ್ಟೊಂದು ಹದ್ದುಗಳು ಹಾರಾಡ್ತಾ ಇದಾವಲ್ಲ ಅಂತ ಕೇಳ್ತಾರೆ. ಆ ಕೇಳಿದಾಗ ಒಂದ್ ರೀತಿಯಲ್ಲಿ ಅಚ್ಚರಿ ಆಗುತ್ತೆ. ಯಾಕೆ ಇಲ್ಲಿ ಆಮೇಲೆ ಇದ್ರೊಳಗೆ ಏನ್ ವಿಶೇಷ ಅಂತದ್ದೇನು, ಹದ್ದುಗಳು ಮಾಮೂಲಿ ಹಾರಾಡ್ತಾ ಇರ್ತವೆ ಅನ್ನುವಂತಹದ್ದು ವಾದ ನಿರೂಪಕರದಾಗಿರುತ್ತೆ. ಆದ್ರೆ ಇಲ್ಲಿ ಪ್ಯಾಟ್ರಿಕ್ ಏನ್ ಹೇಳ್ತಾನೆ ಅಂತಂದ್ರೆ, ನಮ್ಮ ಇಂಗ್ಲೆಂಡಿನಲ್ಲಿ ಬರೀ ಏಳೇ ಏಳು ಹದ್ದುಗಳಿವೆ ಅಂತಕ್ಕಂಥದ್ದು. ಆ ಇಂಗ್ಲೆಂಡಿನಲ್ಲಿ ಬರೀ 7 ಹದ್ದುಗಳು ಮಾತ್ರ ಇವೆ ಅಂತೆ.
ಅವು ಯಾವಾಗಾದ್ರೂ ಅಪರೂಪಕ್ಕೆ ಆಕಾಶದಲ್ಲಿ ಹಾರಾಡ್ತವೆ. ಆ ಹಾರಾಟವನ್ನ ಮಾಡಿದಂತ ಸಂದರ್ಭದಲ್ಲಿ ಅಥವಾ ಹಾರಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಅನೇಕ ವ್ಯಕ್ತಿಗಳು ಅದನ್ನ ನೋಡಿ ಸಂಭ್ರಮಿಸ್ತಾರೆ. ಅದು ಕೆಲವೊಂದ್ ಕಡೆ ಮುಂದೆ ಮಾರನೇ ದಿವಸ ಅದು ವೃತ್ತಪತ್ರಿಕೆಯಲ್ಲೋ ಅಥವಾ ದಿನಪತ್ರಿಕೆಯಲ್ಲಿ ಬರ್ತಕ್ಕಂಥದನ್ನ ಗಮನಿಸ್ತಾ ಹೋಗ್ಬೋದು. ಅದೇ ವಿಚಾರವನ್ನ ಬಾರ್ ಮತ್ತೆ ಜಿಮ್ಗಳಲ್ಲಿ, ಇಂಗ್ಲೆಂಡಿನ ಬಾರ್ ಮತ್ತೆ ಜಿಮ್ಗಳಲ್ಲಿ ಅದ್ರ ಬಗ್ಗೆನೆ ಮಾತನಾಡ್ತಕ್ಕಂತಹ ಜನರಿದ್ದಾರೆ. ಇದು ಇಂಗ್ಲೆಂಡಿನ ವಿಶೇಷತೆ. ಆದ್ರೆ ನಿಮ್ಮೂರಲ್ಲೇನ್ರಿ ಇದು ಇಷ್ಟೊಂದು ಹದ್ದುಗಳು ಹಾರಾಡ್ತಾ ಇರ್ತವೆ ಎನ್ನುವಂತಹ ಒಂದು ಪ್ರಶ್ನೆಯನ್ನ ನಿರೂಪಕರಿಗೆ ಆ ಇಂಗ್ಲೆಂಡಿನ ವಿದೇಶಿ ವ್ಯಕ್ತಿಯಾಗಿರ್ತಕ್ಕಂತಹ ಪ್ಯಾಟ್ರಿಕ್ ಈ ಒಂದು ಮಾತನ್ನ ಹೇಳ್ತಾನೆ, ನಿರೂಪಕರಿಗೆ ಕೇಳ್ತಾನೆ ಅಂತಕ್ಕಂಥದ್ದು. ಹಾಗೆ ಮುಂದುವರೆದಂತೆ ಇನ್ನು ಈ ಪ್ರಾಜೆಕ್ಟ್ ವಿಚಾರವಾಗಿ ಇನ್ನು ಬೇರೆ ಬೇರೆ ವ್ಯಕ್ತಿಗಳು ಇಲ್ಲಿ ಬರ್ತಾ ಹೋಗ್ತಾರೆ. ಇಲ್ಲಿ ಆಂಡಿ ಮತ್ತು ಜೇಫ್ ಅಂತಕ್ಕಂತಹ ಈ ಇಬ್ಬರು ವ್ಯಕ್ತಿ ಬರ್ತಾರೆ. ಆ ಇಬ್ಬರು ವ್ಯಕ್ತಿಗಳು ಬಂದಾಗ ನಿರೂಪಕರು ಏನ್ ಮಾಡ್ತಾರಪ್ಪ ಅಂದ್ರೆ, ಈ ವಿದೇಶದಿಂದ ಬಂದಂತಹ ವ್ಯಕ್ತಿಗಳಿಗೆ ಈ ನಮ್ಮ ಊರಿನ ವಿಚಾರಗಳ ಬಗ್ಗೆ, ಆಚಾರಗಳ ಬಗ್ಗೆ ಆಗಿರ್ಬೋದು, ಅಥವಾ ಊರಿನ ಒಂದು ಭೌಗೋಳಿಕ ವಿಚಾರಗಳಾಗಿರ್ಬೋದು, ಈ ಪರಿಸರವನ್ನ ತೋರಿಸ್ತಕ್ಕಂಥದ್ದು, ಆ ಒಂದು ವಿಚಾರವಾಗಿ ಇವ್ರೇನ್ ಮಾಡ್ತಾರೆ, ಮೈಸೂರು, ಕಬಿನಿ, ಬೇಲೂರು, ಹಳೆಬೀಡುಗಳಿಗೆ ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಆ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಈ ಆಂಡಿ ಮತ್ತು ಜೇಫು ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಏನ್ರಿ ವಸು ಅವ್ರೆ, ಇಷ್ಟೊಂದು ನಿಮ್ಮೂರಿನಲ್ಲಿ, ನಿಮ್ಮ ದೇಶದಲ್ಲಿ ಅಲ್ಲಲ್ಲಿ ಮಣ್ಣಿನ ಕಲಾಕೃತಿಗಳು ಎಷ್ಟು ಚೆನ್ನಾಗಿವೆ ಅಂತ ಆಂಡಿ ಮತ್ತು ಜೇಫ್ ನಿರೂಪಕರನ್ನ ಪ್ರಶ್ನೆ ಮಾಡ್ತಾರೆ. ಆಗ ಆ ನಿರೂಪಕರಿಗೆ ಏನಿದು ಮಣ್ಣಿನ ಕಲಾಕೃತಿಗಳು ಅಂತ ಕೇಳ್ತಾ ಇದ್ರೆ, ಅಲ್ಲ ರೀ, ಕಬಿನಿ ಹತ್ರ ನೋಡ್ದೋ, ಮೈಸೂರಲ್ಲಿ ನೋಡ್ದೋ, ಹಾಗೇನೆ ಬೇಲೂರು ಹಳೆಬೀಡಿಗೆ ಹೋಗುವಂತಹ ರಸ್ತೆಯಲ್ಲಿ ನೋಡ್ದೋ, ಎಲ್ಲಾ ಕಡೆಯಲ್ಲಿಯೂ ನನಗೆ ಎಲ್ಲಿ ನೋಡಿದ್ರು ಮಣ್ಣಿನ ಕಲಾಕೃತಿಗಳು ತುಂಬಾ ಅದ್ಭುತವಾಗಿ ಇಲ್ಲಿ ಇವೆ ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಯಾರು ಮಾಡಿದ್ದಾರೆ ಇಂತಹ ಕಲಾಕೃತಿಗಳನ್ನ ಅಂತ ಅವರು ಕೇಳ್ತಾ ಆದ್ರೆ, ಇಲ್ಲಿ ನಿರೂಪಕರಿಗೆ ಅವರು ಯಾವ ವಿಚಾರವನ್ನ ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತೇ ಇಲ್ಲ. ಆ ಸಂದರ್ಭದಲ್ಲಿ ಆಂಡಿ ಮತ್ತು ಜೇಫ್ ಅವರು ತೆಗೆದಿರ್ತಕ್ಕಂತಹ ಫೋಟೋಗಳನ್ನ ನಿರೂಪಕರಿಗೆ ತೋರಿಸ್ತಾರೆ. ಅದೇನೆ ನನ್ನ ಚಿತ್ರದಲ್ಲಿ ಇರ್ತಕ್ಕಂತಹ ಎರಡನೇ ಚಿತ್ರ. ಇಲ್ಲಿ ಹಾವುಗಳು ವಾಸ ಮಾಡುವಂತಹ ಹುತ್ತ, ಈ ಹಾವಿನ ವಾಲ್ಮೀಕ ಅಥವಾ ಈ ಹುತ್ತವನ್ನ ತೋರಿಸ್ತಾ ಇದ್ದಾರೆ. ಇವರು ತುಂಬಾ ವಿಚಿತ್ರವಾಗಿ ಫೋಟೋವನ್ನ ತೆಗೆದುಕೊಂಡಿದ್ದಾರೆ. ಯಾರಪ್ಪ ಅಂದ್ರೆ ಆಂಡಿ ಮತ್ತು ಜೇಫ್. ಏನಂದ್ರೆ ಎಲ್ಲೋ ಒಂದ್ ಕಡೆ ಹಾವಿನ ಬಿಲಕ್ಕೆ ಕೈ ಇಟ್ಟು ಇಲ್ಲಿ ತೆಗೆದಿರ್ತಕ್ಕಂತಹ ಚಿತ್ರಗಳನ್ನ ತೋರಿಸ್ತಾ ಇದ್ದಾರೆ ನಿರೂಪಕರಿಗೆ. ಹಾಗೆ ಇದನ್ನೆಲ್ಲ ನೋಡಿ ನಿರೂಪಕರಿಗೆ ಒಂದ್ ರೀತಿ ಅಲ್ಲಿ ಮೈ ಬೆವರಲಾರಂಭಿಸಿತ್ತು. ಯಾಕೆಂದ್ರೆ ಇವೆಲ್ಲವೂ ಕೂಡ ನಾಗರ ಹಾವಿನ ಹುತ್ತಗಳೇ ಆಗಿವೆ. ಅಯ್ಯೋ, ಎಂತ ವಿಚಿತ್ರ ವ್ಯಕ್ತಿಗಳಪ್ಪ ಇವರು ಅಂತ ಒಂದ್ ಕಡೆ ಮನಸ್ಸಲ್ಲೇ ಪ್ರಶ್ನೆ ಮಾಡ್ಕೊಂಡು ಕೊನೆಗೆ ಇವ್ರೇನ್ ಮಾಡಿದ್ರು, ಇದೆಲ್ಲ ಆದ್ಮೇಲೆ ಅವರು ತನ್ನ ಇಂಗ್ಲೆಂಡ್ ದೇಶಕ್ಕೆ ಹಿಂತಿರುಗುವಂತಹ ಸಂದರ್ಭದಲ್ಲಿ ಹೇಳಿದ್ರು. ಆದ್ರೆ ಆ ನಂತರ ಏನ್ ಮಾಡ್ತಾ ಇದಾರೆ, ನಿರೂಪಕರು ಬಂದ್ರು. ಬಂದು ಆ ಮರುದಿನ ಸುದೀಪರ ಇಲ್ಲಿ ಎಲ್ಲ ಒಂದ್ ಕಡೆ ಸಂದೀಪನನ್ನ ಅಲ್ಲಿ ಚೇಂಬರ್ಗೆ ಕರೆಸಿ ಇಲ್ಲಿ ಚೆನ್ನಾಗಿ ಉಗಿದ್ರು. ಏನ್ರಿ ಅವ್ರಿಗೇನಾದ್ರೂ ಹಾವು ಕಚ್ಚಿ ಅವ್ರೇನಾದ್ರೂ ಸತ್ಕಿತ್ತೋಗಿದ್ರು ಏನ್ರಿ ಗತಿ, ಯಾಕ್ರಿ ಈ ತರ ಮಾಡಿದ್ರಿ ಅಂತ ಎಲ್ಲ ಒಂದ್ ಕಡೆ ನಿರೂಪಕರಿಗೆ ಸಂದೀಪ್ ಅವರು ಎಲ್ಲ ಒಂದ್ ಕಡೆ ಬೈತಕ್ಕಂತಹ ಒಂದು ಸನ್ನಿವೇಶವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಾದ ನಂತರ ನಾವು ಇಲ್ಲಿ ಇನ್ನೊಂದು ವಿಚಾರವನ್ನ ನಾವು ನೋಡ್ತಾ ಹೋಗ್ಬೋದು. ಸ್ಮಿತಾ ಅಗರ್ವಾಲ್ ಇವರು ಉತ್ತರ ಭಾರತದ ಕಡೆಯಿಂದ ಬಂದಿರತಕ್ಕಂತಹ ಮಹಿಳೆ. ಇವರು ಕೂಡ ಪ್ರಾಜೆಕ್ಟ್ ಒಂದು ಕೆಲಸಕ್ಕಾಗಿ ಇಲ್ಲಿ ಬಂದಿರತಕ್ಕಂಥದ್ದು. ಆಗ ಇವ್ರೇನ್ ಹೇಳ್ತಾ ಇದಾರೆ, ಏನ್ರಿ ನಿಮ್ಮೂರಿನ ದಿನಸಿ ಅಂಗಡಿಯಲ್ಲಿಯೂ ಕೂಡ ಬಾಳೆ ಹಣ್ಣುಗಳು ಸಿಗ್ತವೆ, ಆದ್ರೆ ನಮ್ಮೂರಿನಲ್ಲಿ ಈ ರೀತಿ ಇಲ್ಲಪ್ಪ, ಹಣ್ಣಿನ ಅಂಗಡಿಯಲ್ಲಿ ಮಾತ್ರ ಹಣ್ಣಿನ ಅಂಗಡಿ ಇಲ್ಲಿ ಹಣ್ಣುಗಳು ಸಿಗ್ತವೆ. ಹಾಗಾಗಿ ನಿಮ್ಮ ಊರಿನಲ್ಲಿ ದಿನಸಿ ಅಂಗಡಿಯಲ್ಲಿ ಮೆಣಸಿನಕಾಯಿ, ಉಪ್ಪು, ಮೆಣಸು ಹೇಗೆ ಬಾಳೆಹಣ್ಣು ಕೂಡ ಪಡ್ಕೋಬೋದಾ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಒಂದು ತಮಾಷೆಯ ಸಂಗತಿಯನ್ನ ಆ ಸ್ಮಿತಾ ಅಗರ್ವಾಲ್ ಹೇಳ್ತಕ್ಕಂಥದ್ದು. ಅದಾದ್ಮೇಲೆ ಇನ್ನೂ ಒಬ್ರು ವ್ಯಕ್ತಿ ಇಲ್ಲಿ ಯಾರಪ್ಪ ಅಂದ್ರೆ ಲಿಸಾ ಲೊಟ್ಟೆ ಅಂತಕ್ಕಂಥವ್ರು. ಇವ್ರು ಬಂದಂತಹ ಸಂದರ್ಭದಲ್ಲಿ ಇವ್ರಿಗೇನಪ್ಪ ಅಂದ್ರೆ ಭಾರತೀಯ ಆಹಾರ ಅಂತಂದ್ರೆ ಅಥವಾ ಭಾರತೀಯ ಊಟ ತಿಂಡಿ ಅಂದ್ರೆ ತುಂಬಾ ಇಷ್ಟ ಇವ್ರಿಗೆ. ಆ ತುಂಬಾ ಇಷ್ಟ ಅಂತ ಎಲ್ಲೋ ಒಂದ್ ಕಡೆ ನಿರೂಪಕರಿಗೆ ಹೇಳಿದಂತ ಸಂದರ್ಭದಲ್ಲಿ ಅವರು ನೇರವಾಗಿ ರೆಸ್ಟೋರೆಂಟ್ಗೆ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು ಚೆನ್ನಾಗಿ ಅವರು ಆ ಭಾರತೀಯ ಊಟ ತಿಂಡಿಯನ್ನ ಸವಿತಾ ಕೊನೆಗೆ ಏನ್ ಮಾಡ್ತಾರೆ, ಇಲ್ಲೊಂದು ತಮಾಷೆ ವಿಚಾರ ಏನಪ್ಪಾ ಅಂದ್ರೆ ಊಟ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಒಂಚೂರು ಬಿಡದಂತೆ ಚಪ್ಪರಿಸಿ ಕೊನೆಗೆ ಕೈ ತೊಳೆಯಲು ತಂದಿರ್ತಕ್ಕಂತಹ ಫಿಂಗರ್ ಬೌಲ್ ಅನ್ನು ಬೌಲ್ನಲ್ಲಿ ಬಿಸಿ ನೀರನ್ನ ಇಟ್ಟಿದ್ರು ಕೂಡ ಆ ಬಿಸಿ ನೀರನ್ನು ಬಿಡದೆ ಘಟಘಟನೆ ಕುಡಿತಕ್ಕಂಥದ್ದು ಇದೊಂದು ರೀತಿ ತಮಾಷೆಯ ವಿಚಾರ. ಅದನ್ನ ನಾನು ಮೂರನೇ ಚಿತ್ರದಲ್ಲಿ ನಿಮ್ಗೆ ತೋರಿಸಿದ್ದೀನಿ. ಲೆಮನ್ ವಿತ್ ಅಲ್ಲಿ ಫಿಂಗರ್ ಬೌಲ್ ಮತ್ತೆ ವಾಟರ್ ಇದೆ. ಹೀಗಾಗಿ ಇದನ್ನ ಊಟವಾದ ನಂತರ ಕೈಯನ್ನ ತೊಳ್ಕೊಳ್ಳೋದಕ್ಕೆ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಅಥವಾ ಪಂಚತಾರ ಹೋಟೆಲ್ಗಳಲ್ಲಿ ಅಥವಾ ಬಹುಮಾಡಿ ಹೋಟೆಲ್ಗಳಲ್ಲಿ ಎಲ್ಲ ಒಂದ್ ಕಡೆ ಇಡ್ತಕ್ಕಂತಹ ಒಂದು ಅವರ ಒಂದು ಪದ್ಧತಿ ಇರ್ಬೋದು. ಆದ್ರೆ ಇಲ್ಲಿ ಏನ್ ಮಾಡಿದಾರಪ್ಪ ಅಂತಂದ್ರೆ ಈ ಲೊಟ್ಟೆ ಏನ್ ಮಾಡ್ತಾರೆ, ಅದನ್ನ ಕುಡ್ಕೊಂಡ್ಬಿಡ್ತಕ್ಕಂಥದ್ದು. ಆಗ ಏನಕ್ಕೆ ಈ ನೀರನ್ನ ತಂದಿಡ್ತಾರೆ ಊಟವಾದ ನಂತರ ಅಂದಾಗ ಅಲ್ಲಿ ಸಂದೀಪ್ ಹೇಳ್ತಾರೆ, ಇದು ಈ ನೀರನ್ನ ಕುಡಿದ್ರೆ ಜೀರ್ಣವಾಗಲಿ ಅಂತ ಹೇಳಿ, ಊಟವಾದ ನಂತರ ಈ ಬಿಸಿ ನೀರನ್ನ ಕುಡಿದ್ರೆ ಜೀರ್ಣ ಆಗುತ್ತೆ ಅಂತ ಒಂದ್ ರೀತಿಲಿ ತಮಾಷೆಯ ಮಾತನ್ನ ಹೇಳ್ತಾ ಸಂದೀಪ್ ಮತ್ತು ನಿರೂಪಕರು ಇಬ್ಬರು ಕೂಡ ಎಲ್ಲ ಒಂದ್ ಕಡೆ ಅವರು ಆ ಕೈಯನ್ನ ತೊಳೆಯೋದಕ್ಕೆ ವಾಶ್ ಬೇಷನ್ ಕಡೆ ಹೋಗ್ತಕ್ಕಂತಹ ಒಂದು ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಾದ ನಂತರ ನಾವು ಇಲ್ಲಿ ಬಹುಮುಖ್ಯವಾಗಿ ನಿಮ್ಗೆ ನಮ್ಮ ಯಾರಪ್ಪ ಅಂದ್ರೆ ಈ ಚೀನಾದ ವ್ಯಕ್ತಿ ಬಂದಿರ್ತಾನೆ. ಈ ಚೀನಾ ದೇಶದಿಂದ ಬಂದಿರತಕ್ಕಂತಹ ಜಾಂಗ್ ಇವನ್ ಬಗ್ಗೆ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ ಪರೀಕ್ಷೆಯಲ್ಲಿ. ನೋಡಿ, ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದಪ್ಪ ಜಾಂಗ್ ಬಗ್ಗೆ ಅಂತಂದ್ರೆ, ಇದು ಇಂಪಾರ್ಟೆಂಟ್, 10 ಮಾರ್ಕ್ಸ್ ಇರುತ್ತೆ ಈ ಒಂದು ಪ್ರಬಂಧದಿಂದ. ನೋಡಿ, ನಿರೂಪಕರು ಜಾಂಗ್ನ ಜೊತೆಯಲ್ಲಿ ದೊಡ್ಡ ಆಲದ ಮರವನ್ನ ನೋಡಲು ಹೋದ ಸಂದರ್ಭವನ್ನ ವಿವರಿಸಿ ಅಂತಕ್ಕಂತಹ ಒಂದು ಸಂದರ್ಭವನ್ನ ಇಲ್ಲಿ ಕೇಳ್ಬೋದು. ಹಾಗಾದ್ರೆ ಇಲ್ಲಿ ಜಾಂಗ್ ಇವನೊಬ್ಬ ಚೀನಾ ದೇಶದ ವ್ಯಕ್ತಿ. ಇವನೇನಪ್ಪಾ ಅಂದ್ರೆ ತುಂಬಾ ದೊಡ್ಡ ಪ್ರಾಜೆಕ್ಟಿನ ಆಸೆಯನ್ನ ಸಂದೀಪನಿಗೆ ಹುಟ್ಟಿಸಿರ್ತಾನೆ, ಹಾಗೆ ಹೀಗೆ ಅಂತ ಹೇಳಿ. ಅದಕ್ಕೆ ಇವ್ ಏನ್ ಮಾಡುದು, ವಾರಾಂತ್ಯದಲ್ಲಿ ಯಾವುದಾದ್ರೂ ಒಂದು ವಾರ ಇವನು ಬೆಂಗಳೂರಿನಲ್ಲಿ ಇರ್ತಕ್ಕಂತಹದ್ದು ಯಾರು ಜಾಂಗ್, ಈ ವಾರಾಂತ್ಯದಲ್ಲಿ ಕೊನೆಗೆ ಅವನಿಗೆ ಖುಷಿ ಪಡಿಸ್ಬೇಕಲ್ವಾ ಅಂತ ಹೇಳಿ ಏನಾದ್ರೂ ಮಾಡಿ ಪ್ರಾಜೆಕ್ಟ್ ಅನ್ನು ಅಪ್ರೂವಲ್ ಮಾಡ್ಕೋಬೇಕು, ಅವನು ಖುಷಿ ಪಡಿಸ್ಬೇಕು ಅಂತ ಹೇಳಿ ನಿರೂಪಕರು ಆ ಬೆಂಗಳೂರಿನ ರಾಮೋಹಳ್ಳಿಯಲ್ಲಿ ಇರ್ತಕ್ಕಂತಹ ದೊಡ್ಡ ಆಲದ ಮರವನ್ನು ನೋಡುವ ಒಂದು ಪ್ರವಾಸಿ ತಾಣಕ್ಕೆ ಕರ್ಕೊಂಡು ಹೋಗ್ತಾರೆ. ಅದು ನಾನು ನಾಲ್ಕನೇ ಚಿತ್ರದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಇಲ್ಲಿ ನಿರೂಪಕರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ ಜಾಂಗ್ಗೆ. ಏನಂತಂದ್ರೆ, ಕೋತಿ ಅಂದ್ರೆ ನಿಮ್ಗೆ ಇಷ್ಟನಾ ಅಂತ. ಅವನು ಹೌದು, ಕೋತಿ ಅಂದ್ರೆ ನಂಗೆ ತುಂಬಾ ಇಷ್ಟ, ಬಹಳ ಇಷ್ಟ, ಖಂಡಿತ ಹೋಗೋಣ ಅಂತ. ಹೌದಾ ಅಂತ ಹೇಳಿ ಸರಿ ಅವ್ರು ಹೇಳಿದ್ ಜಾಂಗ್ ಹೇಳ್ತಾನೆ ಕೋತಿ ಅಂದ್ರೆ ನಂಗೆ ತುಂಬಾ ಇಷ್ಟ ಅಂತ. ಆದ್ರೆ ನಿರೂಪಕರು ಇಲ್ಲಿ ಜಾಂಗ್ಗೆ ಕೋತಿಯನ್ನ ನೋಡೋದಕ್ಕೆ ತುಂಬಾ ಇಷ್ಟ ಏನೋ ಅಂತ ಅನ್ಕೊಳ್ತಾರೆ, ಅದು ಬೇರೆನೆ ವಿಚಾರ ಆಗಿರುತ್ತೆ. ಅಂತೂ ಇಂತೂ ನಿರೂಪಕರು ದೊಡ್ಡ ಆಲದ ಮರದ ಒಂದು ಪ್ರದೇಶಕ್ಕೆ ಕರ್ಕೊಂಡ್ ಬಂದ್ರು. ಕರ್ಕೊಂಡ್ ಬಂದಾದ್ಮೇಲೆ ದೊಡ್ಡ ಆಲದ ಮರದಲ್ಲಿ ಆ ಮರವನ್ನ ನೋಡ್ತಾ ಅಲ್ಲಿ ಅನೇಕ ಕೋತಿಗಳು ಇರ್ತಕ್ಕಂಥದ್ದು. ಸುಮಾರು ನೀವು ಪ್ರವಾಸಿಗರು ರಾಮಹಳ್ಳಿಯಲ್ಲಿ ಇರ್ತಕ್ಕಂಥ ದೊಡ್ಡ ಆಲದ ಮರಕ್ಕೆ ಹೋಗಿದ್ರೆ ಅಲ್ಲಿನ ಒಂದು ಪರಿಸರ ನಿಮ್ಗೆ ಗೊತ್ತಿರುತ್ತೆ. ಏನ್ ಮಾಡೋದು, ಇವ್ರೇನ್ ಮಾಡ್ತಾ ಇದ್ರೆ ಸೌತೆಕಾಯಿ ಮತ್ತೆ ಪೇರಳೆ ಹಣ್ಣನ್ನ ತಿನ್ಕೊಳ್ತಾ ಅಲ್ಲಿನ ಒಂದು ಪ್ರಕೃತಿಯನ್ನ ಸವಿಯೋಣ ಅಂತ ಹೇಳಿ, ಸುಂದರ ನೋಟವನ್ನ ಸವಿಯೋಣ ಅಂತ ಹೇಳ್ತಾ ಇವ್ರೇನ್ ಮಾಡಿದ್ರು, ಸೌತೆಕಾಯಿ ಮತ್ತ ಪೇರಳೆ ಹಣ್ಣನ್ನ ತೆಗೆದುಕೊಂಡ್ ಬರ್ತಾರೆ. ತೆಗೆದುಕೊಂಡ್ ಬಂದಾಗ ಈ ಜಾಂಗ್ ಏನ್ ಮಾಡ್ತಾ ಇದ್ದಾನೆ, ಕೋತಿಗಡೆ ನೋಡುತ್ತಾ ನೋಡುತ್ತಾ ನನಗೆ ಕೋತಿ ಬೇಕು ಅಂತ ಹೇಳ್ತಾನೆ. ನೋಡಿ, ಎಂತ ವಿಚಿತ್ರವಾದಂತ ವ್ಯಕ್ತಿ ಅಂತಂದ್ರೆ, ನನ್ನ ಕೋತಿ ಬೇಕು. ನಿರೂಪಕರಿಗೆ ಒಂದ್ ಕಡೆ ಆಶ್ಚರ್ಯ ಆಗೋಯ್ತು, ಇವನು ಏನಪ್ಪ ನನಗೆ ಕೋತಿ ಬೇಕು ಅಂತ ಹೇಳ್ತಾ ಇದ್ದಾನೆ, ಚಿಕ್ಕ ಮಕ್ಳು ಆಟದ ಗೊಂಬೆ ಕೇಳ್ದಂಗ್ ನಾನು ಕೋತಿ ಬೇಕು ಅಂತ ಕೇಳ್ತಾ ಇದ್ದಾನೆ ಇವನು ಎಂತಹ ಪ್ರಚಂಡ ಇವನು. ಹಾಗೇನೆ ಅಲ್ಲ, ತಿನ್ನೋದಿಕ್ಕೆ ಸೌತೆಕಾಯಿ ಪೇರಲೆಕಾಯಿ ಅಂತ ಕೇಳ್ದ, ಅಲ್ಲ ತಿನ್ನೋದಿಕ್ಕೆ ಹೇಳಿದ್ದು ನನಗೆ ಕೋತಿ ಬೇಕು ಅಂತ. ಇವನೇನ್ ಮಾಡ್ತಾ ಇದ್ದಾನೆ, ನೋಡಪ್ಪ ನನಗೆ ಸೌತೆಕಾಯಿ ಪೇರಳೆ ಹಣ್ಣು ಬೇಡ, ನನಗ್ ತಿನ್ನೋದಿಕ್ಕೇನೆ ಕೋತಿ ಬೇಕು ಅಂತ ಕೇಳ್ತಾ ಇದ್ದಾನೆ. ನಿರೂಪಕರಿಗೆ ಒಂದ್ ಕಡೆ ಆಶ್ಚರ್ಯ, ಇನ್ನೊಂದು ಕಡೆ ಭಯ.
ಕೋತಿ ಅಂದ್ರೆ ನನಗಿಷ್ಟ, ಅದ್ರೊಳಗೂ ಎಳೆ ಕೋತಿಗಳಂದ್ರೆ ನನಗೆ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತೆ. ಇದು ಚೀನಾದ ಈ ಜಾಂಗ್ ಅನ್ನುವಂತಹ ವ್ಯಕ್ತಿಯ ಮಾತುಗಳು. ಕೋತಿ, ಎಳೆ ಕೋತಿಗಳನ್ನ ನೋಡ್ತಾ ಇದ್ರೆ ನೋಡಿ, ಕೋತಿ ಚಿತ್ರವನ್ನು ಕೂಡ ನಿಮ್ಗೆ ಕೊಟ್ಟಿದ್ದೀನಿ, ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ. ಎಳೆ ಕೋತಿಗಳನ್ನ ನೋಡ್ತಾ ಇದ್ರೆ ನನಗೆ ಬಾಯಲ್ಲಿ ನೀರ್ ಬರುತ್ತೆ ಅಂತಕ್ಕಂಥದ್ದು. ಈಗ ಒಂದ್ ಕಡೆ ನಿರೂಪಕರಿಗೆ ಇವನು ಒಂದು ವಿಚಿತ್ರ ಮಾತನ್ನ ಕೇಳಿ ನಿರೂಪಕರಿಗೆ ಅಯ್ಯೋ ನನ್ನ ಕಣ್ಣಲ್ಲಿ ನೀರ್ ಬರ್ತಾ ಇದೆಯಪ್ಪ, ನೀನ್ ಹೇಳ್ತಾ ಇರ್ತಕ್ಕಂಥ ಮಾತು ಎಂತ ವಿಪರ್ಯಾಸ ಇದು ಅಂತ ಮಾತನಾಡ್ತಾ, ಅಯ್ಯೋ ನಾವು ನೋಡಿದ್ರು ಅಂದ್ರೆ ಒಂದ್ ಕಡೆ ನಿರೂಪಕರಿಗೆ ಅವ್ರ ತಾಯಿ ನೆನಪಾಗ್ಬಿಡ್ತಾರೆ. ಯಾಕೆಂದ್ರೆ ನಾವು ನಮ್ ತಾಯಿ ಎಲ್ಲ ಒಂದ್ ಕಡೆ ಆಗೆಲ್ಲ ಕೋತಿಯನ್ನ ತಿನ್ನಬಾರ್ದು, ಅವು ಹನುಮಂತ ದೇವರಿದ್ದ ಹಾಗೆ ಅಂತ ಹೇಳಿರ್ತಕ್ಕಂತಹ ನೆನಪು ಅವರ ತಾಯಿ ನೆನಪು ಇಲ್ಲಿ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾದ್ರೆ ಅವು ಕೋತಿ ದೇವರಲ್ಲ, ನಮ್ಮೂರಾಗೆ ಎಲ್ಲರೂ ಕೂಡ ಅವನ್ನ ತಿಂತೀವಿ. ಇವನೇನ್ ಮಾಡ್ತಾ ಇದಾರೆ ನಿರೂಪಕರು, ಅದು ದೇವ್ರು ಅಂತ ಹೇಳ್ತಾ ಇದ್ರು, ಇವನು ಜಾಂಗ್ ಕೇಳ್ತಾ ಇಲ್ಲ, ಇಲ್ಲ ಇಲ್ಲ ನಮ್ಮೂರಲ್ಲಿ ನಾವೆಲ್ಲರೂ ತಿಂತೀವಿ ಅಂತಕ್ಕಂತ ಒಂದು ಹಠಕ್ಕೆ ಬಿದ್ದಿದ್ದಾನೆ. ಇನ್ನೊಂದ್ ಕಡೆ ಹೆಸರು ಅವು ಮರದ ಮೇಲೆ ಹತ್ತಿಕೊಂಡು ತಪ್ಪಿಸ್ಕೊಳ್ತವೆ ಎನ್ನುವಂತಹ ಒಂದು ಸಮಜಾಯಿಷಿಯನ್ನ ಕೊಡ್ತಾರೆ ಯಾರು, ನಿರೂಪಕರು. ಆದ್ರೆ ಇವನ್ ಕೇಳ್ತಲೇ, ನನಗೆ ಕೋತಿ ಹಿಡಿಯೋದಕ್ ಬರುತ್ತೆ, ನಾನು ಚಿಕ್ಕಂದಿನಿಂದಲೂ ಹಿಡಿದು ಅಭ್ಯಾಸ ಇದೆ. ಇವನ್ ಹೇಳ್ತಾ ಇದಾರೆ ನಿರೂಪಕರು, ಇಲ್ಲ ಅದು ಮರದ ಮೇಲೆ ಅವು ತಪ್ಪಿಸ್ಕೊಂಡ್ಬಿಡ್ತೀವಿ, ಇಲ್ಲ ನನಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಕೋತಿ ಹಿಡಿಯೋದಕ್ಕೆ ಬರುತ್ತೆ, ನಾನು ಕೋತಿ ಹಿಡಿಯುವುದರಲ್ಲಿ ನಿಪುಣ ಅನ್ನುವಂತಹ ಮಾತನ್ನ ಚೀನಾದ ವ್ಯಕ್ತಿ ಜಾಂಗ್ ಹೇಳ್ತಾ ಇದ್ದಾನೆ ನಿರೂಪಕರಿಗೆ. ಹೀಗೆ ಒಬ್ರಿಗೊಬ್ರು ಹೀಗೆ ಸಂವಾದ ನಡೀತಾ ಇದೆ. ಸರಿ, ಏನ್ ಮಾಡೋದು ಆದ್ರೆ ನೋಡು ಈಗ ಹಿಡಿತೀನಿ, ನೀನ್ ಏನಾದ್ರೂ ಹ್ಞೂ ಅನ್ಬಿಟ್ರೆ ನಾನೀಗ ನಿಮ್ಮಿಟ್ಟಲ್ಲಿ ಕೋತಿ ಹಿಡಿದು ಬಿಡ್ತೀನಪ್ಪ, ರಾತ್ರಿ ಹೆಂಗಿದ್ರು ಮನೆಗೆ ಹೋಗ್ತೀವಲ್ಲ, ನಿಮ್ ಮನೇಲೇನೆ ನಾವು ಅಡಿಗೆ ಮಾಡಿ ತಿನ್ನೋಣ ಅಂತ ಒಂದು ಉತ್ಸಾಹವನ್ನ ತೋರಿಸ್ತಾ ಇದ್ದಾನೆ ಜಾಂಗ್. ಹಾಗೇನೆ ಇವನಿಗೆ ನೋಡಿದ ಪ್ರಾಣಿಗಳನ್ನ ತಿನ್ನುವಂತಹ ವಿಚಾರ ಇದ್ದಿದ್ರೆ ನಾನು ಬನ್ನೇರುಘಟ್ಟಕ್ಕೆ ಹೋಗಿ ಹುಲಿಗಳನ್ನ ತೋರಿಸ್ತಾ ಇದ್ದೆ, ಆದ್ರೆ ಇವನು ಏನಪ್ಪಾ ಇವನು ಇಲ್ಲಿ ಇಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ನನ್ನನ್ನು ಸಿಲುಕಿಸ್ತಾ ಇದ್ದಾನಲ್ಲ ಅಂತ ಹೇಳ್ತಾರ. ಸರಿ, ಕೊನೆಗೆ ಆ ಜಾಂಗ್ಗೆ ಒಂದ್ ಕಡೆ ಅಂತೂ ಇಂತೂ ಆಯ್ತು, ಈಗ ಬೆಂಗಳೂರಿಗೆ ಹೋಗೋಣ ಅಂತ ಹೇಳಿ ಅವೆಲ್ಲ ಇಲ್ಲಿ ಸಾಧ್ಯನೇ ಇಲ್ಲ ಬಾ ಅಂತ ಹೇಳಿ ಕರ್ಕೊಂಡು ಬೆಂಗಳೂರಿಗೆ ವಾಪಸ್ ಬರ್ತಾರೆ. ವಾಪಸ್ ಬಂದಾದ್ಮೇಲೆ ಈ ಜಾಂಗಿಗೆ ಒಂದ್ ರೀತಿಯಲ್ಲಿ ಅಸಮಾಧಾನ ಆಗ್ಬಿಡುತ್ತೆ. ಕೋತಿ ಸಿಗದಿದ್ದು ಜಾಂಗಿಗೆ ತೀರಾ ಒಂದ್ ಕಡೆ ಅಸಮಾಧಾನ ತಂದಿತ್ತು. ಕೊನೆಗೆ ಅವನು ವಿಮಾನವನ್ನ ಹತ್ತಿ ಚೀನಾಗೆ ಹೋಗುವಂತಹ ಸಂದರ್ಭದಲ್ಲಿ ಸಂದೀಪನಿಗೆ ಫೋನ್ ಮಾಡಿ ಒಂದು ದೂರನ್ನ ಕೊಡ್ತಾನೆ. ನೋಡಪ್ಪ, ನನಗೆ ಕೋತಿಯನ್ನ ಕೊಡ್ಲಿಲ್ಲ ಅನ್ನೋ ಒಂದು ಏನೋ ಒಂದು ದೂರನ್ನ ಹೇಳಿದಾಗ ಆಗ ಏನ್ರಿ ಅವ್ರು ಕೇಳಿದ್ದೆಲ್ಲ ಕೊಡ್ಬೇಕಲ್ವಾ ಹೇಳಿದ್ರು. ಸಾರ್ ಅವ್ನ್ ನೋಡಿದ್ರೆ ಕೋತಿ ಕೇಳ್ತಾ ಇದ್ದಾನೆ, ಕೋತಿ ತಿನ್ಬೇಕಂತೆ ಅವನು ಅಂತ. ಆಗ ಇಲ್ಲಿ ಸಂದೀಪ್ ಏನಪ್ಪಾ ಅಂದ್ರೆ ಇವನು ಕೂಡ ಆಂಜನೇಯನ ಪರಮ ಭಕ್ತನಾಗಿರ್ತಕ್ಕಂತಹ ಅವನು, ಹಾಗನೇ ಕಟ್ಟ ಭಕ್ತನಾದ್ರಿಂದ ಅಯ್ಯೋ ಬಿಡ್ರಿ ಈ ಪ್ರಾಜೆಕ್ಟ್ ಮನೆ ಹಾಳಾಗೋಗ, ಇವ್ರು ಬೇಡ, ಇವ್ರ ಪ್ರಾಜೆಕ್ಟ್ ಬೇಡ, ಇವ್ರ ಸವಾಸನು ಬೇಡ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಅದಕ್ಕೆ ಆ ಒಂದು ಪ್ರಾಜೆಕ್ಟ್ಗೆ ಮಂಗಳ ಆಡುವಂತಹ ಒಂದು ಕೆಲಸವನ್ನ ಇಲ್ಲಿ ನಿರೂಪಕರ ಬಾಸ್ ಆಗಿರ್ತಕ್ಕಂಥ ಸಂದೀಪ್ ಮಾಡ್ತಕ್ಕಂಥದ್ದು. ಇದಿಷ್ಟು ಅತಿಥಿ ಮತ್ತು ಕೋತಿ ಪ್ರಬಂಧದ ಭಾಗ 1, ಭಾಗ 2ರ ವಿಚಾರವನ್ನ ನಾನು ಮುಂದಿನ ತರಗತಿಯಲ್ಲಿ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ. ಇಲ್ಲಿಗೆ ಈ ತರಗತಿನ ನಿಲ್ಲಿಸ್ತಾ ಇದ್ದೇನೆ.